Friends, welcome to my channel. Ninna Jothe Nanna Kathe ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಾರಲ್ಲಿ ಮೀನಾ, ಇವಳು ಅಜಿತ್ತು ಮತ್ತು ಭೂಮಿ ಇಬ್ಬರು ಹೊರಗಡೆ ಹೋಗ್ತಾ ಇರ್ತಾರೆ. ಮಾತಾಡಬೇಕು ಅಂತ ಹೇಳಿ ಇಬ್ಬರು ಕಾರಲ್ಲಿ ಇಳಿದು ಈ ಕಡೆ ಭೂಮಿ ಕೇಳ್ತಾಳೆ, ಅಲ್ಲ ಶಾರದಮ್ಮನವ್ರು ಇಲ್ಲಿ ಸಿಕ್ಕಿದ್ದಾರೆ ಅಂದರೆ ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ ಸಾಹೇಬ್ರೆ. ಸಾಹೇಬ್ರೆ, ನಾನೊಂದು ಕೆಲಸ ಮಾಡಲಾ ಅಂತ ಹೇಳಿದಾಗ ಈ ಕಡೆ ಅಜಿತ್ ಕೇಳ್ತಾನೆ, ಏನು ಅಂತ ಹೇಳಿದಾಗ ಫೋನ್ ಮಾಡ್ತೀನಿ ಅಂತ ಹೇಳಿ ಶ್ರಾವಣಿಗೆ ಫೋನ್ ಮಾಡ್ತಾರೆ. ಶ್ರಾವಣಿಗೆ ಫೋನ್ ಮಾಡಿದಾಗ ಅವರು ರಿಸೀವ್ ಮಾಡಿಬಿಟ್ಟು, ಅಯ್ಯೋ ಭೂಮಿ, ನಾನು ಅಂದ್ಕೊತಾ ಇದ್ದೆ, ನಾನು ದೊಡ್ಡಕ್ಕ ನಿನ್ನ ವಿಚಾರನೇ ಮಾತಾಡ್ತಾಯಿದ್ವಿ ಅಂತ ಹೇಳಿದಾಗ ಈ ಕಡೆ ಭೂಮಿ ಹೇಳ್ತಾಳೆ, ದೊಡ್ಡ ಸಾಹೇಬ್ರೆ ನಿಮ್ಮ ಹತ್ರ ಒಂದು ವಿಚಾರ ಹೇಳ್ತೀನಿ, ಅದು ದೊಡ್ಡ ಸಾಹೇಬ್ರೆ ನಿಮ್ಮ ಹತ್ರ ಒಂದು ವಿಷಯ ಹೇಳ್ತೀನಿ, ನೀವು ಅದನ್ನು ಸಮಾಧಾನದಿಂದ ಕೇಳಿಸ್ಕೊಬೇಕು, ಅದೇನು ಅಂತ ಹೇಳಮ್ಮ ಅಂತ ಹೇಳಿದಾಗ, ಅದು ನಮಗೆ ಶಾರದಮ್ಮವ್ರು ಸಿಕ್ಕಿದ್ರು ಅಂತ ಹೇಳಿದಾಗ ಈ ಕಡೆ ಶ್ರಾವಣ್ಣವರು, ಏನು ನಾನು ಶಾರದಾ ನಿಮಗೆ ಸಿಕ್ಕಿದ್ಲಾ ಅಂತ ಹೇಳಿ ತುಂಬ ಖುಷಿ ಆಗ್ತಾರೆ. ಈ ಕಡೆ ಅಜಿತ್ತು ಭೂಮಿ ಇಬ್ಬರು ಶಾರದಮ್ಮ ಅವರನ್ನ ಮನೆ ಕರ್ಕೊಂಬರ್ತಾರೆ. ಹಾಗೆ ಅವರಿಗೆ ಈ ರೀತಿ ಆಗೋಕ್ಕೆ ಯಾರ್ಯಾರು ಕಾರಣ ಅಂತ ಹೇಳಿ ಮನೆಯವ್ರಿಗೆ ಗೊತ್ತಾಗತ್ತಾ, ಮುಂದೆ ಭೂಮಿನೇ ಅವ್ರ ಮಗಳು ಅನ್ನೋದೇನಾದರೂ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.